ನಿಮಗಿದು ಗೊತ್ತೇ, ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಅದೆಷ್ಟೋ ಕತೆಗಳು ನಮ್ಮ ಗಮನಕ್ಕೆ ಬಂದೇ ಇಲ್ಲ. 1830ರಲ್ಲಿ ಝಾನ್ಸಿ ಜಿಲ್ಲೆಯ ಬೋಸ್ಲಾ ಎಂಬ ಗ್ರಾಮದಲ್ಲಿ ಕೋರಿ ಮನೆತನದ ದಲಿತ ಕುಟುಂಬವೊಂದರಲ್ಲಿ ಜನಿಸಿದ ಜಲಕಾರಿ ಬಾಯಿ ಬಾಲ್ಯದಿಂದಲೇ ಸಾಹಸ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾಗಿದ್ಲು. ಬಾಲ್ಯದಲ್ಲಿ ಚಿರತೆ ಮತ್ತು ಹುಲಿಯನ್ನು ಒಬ್ಬಂಟಿಯಾಗಿ ಸಾಯಿಸಿದ ಸಾಹಸದ ಕತೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಕಿವಿ ತಲುಪಿ ಜಲಕಾರಿ ಬಾಯಿಯನ್ನು ಕರೆಸಿಕೊಂಡು ಆಕೆಗೆ ಕುದುರೆ ಸವಾರಿಯ ಜೊತೆ ಯುದ್ಧದ ಎಲ್ಲ ತರಬೇತಿಯನ್ನು ಕೊಟ್ಟು ದುರ್ಗಾ ಪಡೆಯ ಮುಖ್ಯಸ್ಥಳಾಗಿ ನೇಮಿಸುತ್ತಾಳೆ. ಜಲಕಾರಿ ಬಾಯಿಗೆ ತನ್ನ ಯೋಗ್ಯತೆಯನ್ನು ನಿರೂಪಿಸಿಕೊಂಡು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಆಪ್ತ ಸಹಾಯಕಿಯಾಗಿ ಸೇರೋದಕ್ಕೆ ಹೆಚ್ಚು ಕಾಲವೇನು ಹಿಡಿಯಲಿಲ್ಲ. 1857ರ ಸ್ವಾತಂತ್ರ್ಯ ಸಂಗ್ರಾಮದ ರೂವಾರಿ ಎನಿಸಿದಂಥ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಕೋಟೆಯನ್ನು ಬ್ರಿಟಿಷರು ಸುತ್ತುವರೆದಾಗ ರಾಣಿ ಇನ್ನೂ ಯುದ್ಧದ ಸಿದ್ಧತೆಯಲ್ಲಿ ಇರಲಿಲ್ಲ. ಝಾನ್ಸಿ ರಾಣಿಗೆ ದಿಕ್ಕು ತೋಚದ ಪರಿಸ್ಥಿತಿ ಉಂಟಾದಾಗ ಆಕೆಯ ಆಪ್ತ ಸಹಾಯಕಿಯಾದಂಥ ಜಲಕಾರಿ ಬಾಯಿ ತಾನು ರಾಣಿಯ ಜೊತೆ, ರಾಣಿ, ನಾನು ನಿಮ್ಮನ್ನೇ ಹೋಲುತ್ತೇನೆ, ಆದ ಕಾರಣ ನಿಮ್ಮಂತೆ ವೇಷ ಧರಿಸಿಕೊಂಡು ನಾನು ಬ್ರಿಟಿಷ್ ಸೈನ್ಯದ ಕಡೆ ನುಗ್ಗುತ್ತೇನೆ, ತಾವು ತನ್ನ ಮಗ ಮತ್ತು ಸೈನಿಕರನ್ನು ಕರೆದುಕೊಂಡು ಕೋಟೆಯನ್ನು ದಾಟಿ ಹೋಗಿ ಎಂದು ಹೇಳುತ್ತಾ ತಾನು ಹಾಗೆ ವೇಷ ಧರಿಸಿಕೊಂಡು ಬ್ರಿಟಿಷರ ಕಡೆ ನುಗ್ಗುತ್ತಾಳೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತೆ ಜಲಕಾರಿಬಾಯಿ ಎರಡು ಕೈಗಳಲ್ಲಿ ಖಡ್ಗವನ್ನು ಹಿಡಿದು ಬ್ರಿಟಿಷರ ಜೊತೆ ಯುದ್ಧ ಮಾಡುತ್ತಿರುವಾಗ ಇಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮಗನನ್ನ ಬೆನ್ನಿಗೆ ಕಟ್ಟಿಕೊಂಡು ತನ್ನ ಆಪ್ತ ಸೈನಿಕರೊಂದಿಗೆ ಕೋಟೆಯಿಂದ ಆಚೆ ಹೋಗುತ್ತಾಳೆ. ಜಲಕಾರಿ ಬಾಯಿಯನ್ನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಎಂದು ತಪ್ಪಾಗಿ ಭಾವಿಸಿ ಬಂಧಿಸಿದಂಥ ಬ್ರಿಟಿಷರು ಅಸಲು ವಿಷಯ ತಿಳಿದು ಇಂಗು ತಿಂದ ಮಂಗಗಳಂತಾಗಿ ಜಲಕಾರಿ ದೇವಿಯನ್ನ ಏಪ್ರಿಲ್ 5, 1858ರಲ್ಲಿ ಗಲ್ಲಿಗೇರಿಸ್ತಾರೆ. ಬ್ರಿಟಿಷ್ ಯುವತಿಯರು ಬಾಯಲ್ಲಿಟ್ಟುಕೊಂಡಂಥ ಸಿಗರೆಟಿಗೆ ಬೆಂಕಿ ಹಚ್ಚುವ ಮಕ್ಕಳ ಪ್ರೀತಿಯ ಮಾಮ ಮತ್ತು ಒಂದು ಲಾಠಿಯೇಟು ತಿನ್ನದೆ ಸ್ವಾತಂತ್ರ್ಯವನ್ನು ತಾವೇ ತಂದುಕೊಟ್ಟರು ಎಂದು ಹೇಳುವ ಮಹಾತ್ಮರ ಕಥೆಗಳನ್ನು ನಾವು ಬಾಲ್ಯದಲ್ಲಿ ಓದಿದ್ದೇವೆ ಹೊರತು ಇಂಥ ತ್ಯಾಗ, ನಿಷ್ಠೆ, ಬಲಿದಾನಕ್ಕೆ ಹೆಸರಾದಂಥ ಸ್ವಾತಂತ್ರ್ಯ ಯೋಧರ ಬಗ್ಗೆ ಕಥೆಗಳು ಬಂದೇ ಇಲ್ಲ. ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಅನುಸರಿಸಿ.